ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಸರ್ವೇಭ್ಯೋ ನಮಃ. ದಕ್ಷಿಣದ ಕಾಶಿಯಲ್ಲಿ ನೆಲೆಸಿರುವರು ಮಹಾಬಲೇಶ್ವರ ದೇವರು. ಗೋಕರ್ಣದಲ್ಲಿ ಜನಿಸಿ ಶಿರಸಿಯಲ್ಲಿ ವೃತ್ತಿ ಮುಗಿಸಿ ಬೆಂಗಳೂರಿನಲ್ಲಿ ವಿಶ್ರಾಂತಿ ಜೀವನ ಪಡೆಯುತ್ತಿರುವರು ವಿಶ್ವೇಶ್ವರರು. ದಶಕದಿಂದ ನಡೆಯುತ್ತಿದೆ ಸಾಹಿತ್ಯ, ಆರೋಗ್ಯ, ಸಂಗೀತ, ಆಧ್ಯಾತ್ಮದ ಉಪಾಸನೆ. ಜರುಗಿರುವುದು ಚಿಂತನ ಮಂಥನಗಳ ಆರಾಧನೆ. ಪದಾಧಿಕಾರಿಗಳು ಇಲ್ಲ ಈ ಕಲಾ ಸಂಘಟನೆಯಲ್ಲಿ, ವಂತಿಗೆ, ಠೇವಣಿ, ಶುಲ್ಕ ಇಲ್ಲ, ಎಲ್ಲವೂ ಸೇವೆಯಲ್ಲಿ. ಗೌರಿ ಶಂಕರರ ಪ್ರತಿರೂಪ ಗೀತಾ ವಿಶ್ವೇಶ್ವರ ದಂಪತಿಗಳು ಸಭಾಸದರಾಗಿರುವ ನಮ್ಮೆಲ್ಲರ ಶಿರಸ್ಸಾಷ್ಟಾಂಗ ನಮನಗಳು. ದರ್ಪಣ ಹಿಡಿದು ಹುಡುಕಿದರೂ ಸಿಗದು ಇಂತಹ ಜೋಡಿಗಳು. ಸಮಾಜ ಗುರುತಿಸಬೇಕು ಇಂತಹ ತೆರೆಮರೆಯಲ್ಲಿನ ವ್ಯಕ್ತಿಗಳನ್ನು. ಗಾಯತ್ರಿ ಗೆಳೆಯರ ಬಳಗ ದಶಕದಿಂದ ಸಾಹಿತ್ಯ, ಆರೋಗ್ಯ ಇವೆಲ್ಲವನ್ನು ಸಹ ಚಿಂತನ, ಮಂಥನ ಮತ್ತು ಉಪಾ ಉಪ ಉಪನ್ಯಾಸಗಳನ್ನ ಏರ್ಪಡಿಸುತ್ತಾ ಬಂದಿದೆ. ಅಂತೆಯೇ ಇಂದು ಕೂಡ ಇಲ್ಲಿ ಕಾರ್ಯಕ್ರಮ ಜರುಗುತ್ತಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಸಭಾಸದರಿಗೂ ಸಹ ನಾನು ಸ್ವಾಗತವನ್ನ ಕೋರುತ್ತಾ ಇದ್ದೇನೆ. ಇದೀಗ ನಾನು ಅತಿಥಿಗಳಾದಂತಹ ಮತ್ತು ಉದ್ಘಾಟಕರಾದಂತಹ ಡಾಕ್ಟರ್ ಶ್ರೀಪಾದ್ ಹೆಗಡೆ ಸರ್ ಹಾಗೂ ಪ್ರವಚನ ಅಂದ್ರೆ ಪುನರ್ಜನ್ಮದ ಕುರಿತು ಪ್ರವಚನವನ್ನು ನೀಡಲಿರುವಂತಹ ಜಿ ಎನ್ ಭಟ್ ಹರಿಗಾರ್ ಸರ್ ಅವರು ವೇದಿಕೆಗೆ ಆಗಮಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು. ನಮ್ಮ ಒಂದು ಕಾರ್ಯಕ್ರಮ ಆರಂಭವಾಗಬೇಕಂದ್ರೆ ಅದಕ್ಕೆ ಪ್ರಾರ್ಥನೆ ಅನ್ನೋದು ತುಂಬಾ ಮುಖ್ಯ. ಅದಕ್ಕಾಗಿ ಈ ಕಾರ್ಯಕ್ರಮವನ್ನ ವಿದ್ಯುತ್ತಾಗಿ ಪ್ರಾರಂಭಿಸಲು ಪ್ರಾರ್ಥನೆಯೊಂದಿಗೆ ನಾನು ಈ ಕಾರ್ಯಕ್ರಮವನ್ನ ಪ್ರಾರಂಭಿಸಬೇಕೆಂದು ಶ್ರೀ ನರಹರಿ ದೀಕ್ಷಿತ್ ಸರ್ ಅವರ ಸಂಗೀತ ಸೃಜನ ಸಂಗೀತ ಶಾಲೆಯ ವಿದ್ಯಾರ್ಥಿಗಳಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಜಯ ಜಗವಂದಿತೆ ಶಾರದೆ, ಜಯ ಜಗವಂದಿತೆ ಶಾರದೆ, ಜಯ ಜಗವಂದಿತೆ.
ಗಣನಾಯಕ ಹಾಗೂ ವಿದ್ಯಾಧಿದೇವತೆ ಸರಸ್ವತಿಯನ್ನ ಸ್ತುತಿಸಿ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡಿದಂತಹ ಶ್ರೀ ನರಹರಿ ದೀಕ್ಷಿತ್ ಸರ್ ಅವರ ಸೃಜನ ಸಂಗೀತ ಶಾಲೆಯ ವಿದ್ಯಾರ್ಥಿಗಳಿಗೆ ವೈಯಕ್ತಿಕವಾಗಿ ಮತ್ತು ಎಲ್ಲ ಸಭಾಸದರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಕೋರ್ತಾ ಇದ್ದೇನೆ. ಇದೀಗ ವೇದಿಕೆಯ ಮೇಲಿರುವಂತಹ ಗಣ್ಯರು ಹಾಗೂ ತಮ್ಮೆಲ್ಲರನ್ನ ಸ್ವಾಗತಿಸಿ ಪ್ರಸ್ತಾವಕ ನುಡಿಯನ್ನ ಆಡಲು ಬರುತ್ತಿದ್ದಾರೆ ಶ್ರೀಮತಿ ಪೂರ್ಣಿಮಾ ಗೋಪಾಲ್ ಮೇಡಮ್ ಅವರು.
ಭಾವ ಸಂಗಮ ಈ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸುತ್ತಿರುವವರು ಶ್ರೀ ನರಹರಿ ದೀಕ್ಷಿತ್ ಅವರ ಸೃಜನಾ ಸಂಗೀತ.
ಮೇಡಮ್ ಅವರೇ, ನಿಮಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇದೀಗ ಉದ್ಘಾಟಕರ ಪರಿಚಯ Shri K K Ganapati sir ಇವರಿಂದ.
ಇವರ ಪರಿಚಯವನ್ನ ಮಾಡ್ತಾ ಹೋದ್ರೆ ಒಂದು ಉಪನ್ಯಾಸನೇ ಸಹ ಆಗಬಹುದು. ಆದ್ರೂ ಸಹ ಅದನ್ನ ನಾನು ಸಂಕ್ಷಿಪ್ತವಾಗಿ ಮಾಡಲಿಕ್ಕೆ ಪ್ರಯತ್ನಿಸ್ತೇನೆ. ನನ್ನ ಮಗನ ಮೂರರಷ್ಟು ವೃತ್ತಿ ಅನುಭವ ಮತ್ತು ಬೋಧನಾ ಅನುಭವವನ್ನು ಹೊಂದಿರುವಂತಹ ಡಾಕ್ಟರ್ ಶ್ರೀಪಾದ್ ಹೆಗಡೆ ಅವರ ಪರಿಚಯ ಮಾಡುವುದು ಅಂತಂದ್ರೆ ಅದು ಅಸಾಧ್ಯ. ಆದ್ರೂ ಸಹಿತ ಪ್ರಯತ್ನ ಮಾಡ್ತೇನೆ. ಇವರು ಸರ್ಕಾರಿ ಹೋಮಿಯೋಪತಿಕ್ ವೈದ್ಯಕೀಯ ಆಸ್ಪತ್ರೆ ಮತ್ತು ಕಾಲೇಜ್ ಇದರ ಪ್ರೊಫೆಸರ್ ಆಗಿ ಹಾಗೂ ವಿಭಾಗದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅಲ್ಲದೆ ಅವರು ಸದ್ಯ C C R H drug prove proving ಸಮಿತಿಯ ಸದಸ್ಯರಾಗಿ, ಆಯುಷ್ ಸಚಿವಾಲಯ ಜಿಒಐ ದೆಹಲಿಯ ಇದರ ಸದಸ್ಯರಾಗೂ ಸಹ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅದಲ್ಲದೆ ಪ್ರಸ್ತುತ ತತ್ವ ಹೋಮಿಯೋಪತಿಕ್ ಸಂಶೋಧನಾ ಕೇಂದ್ರ ಬೆಂಗಳೂರು ಇದರ ನಿರ್ದೇಶಕರಾಗಿಯೂ ಸಹಿತ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರೀ ಭಾರತಿ ಆರೋಗ್ಯ ಧಾಮ ಹಂಪಿ ನಗರ ಬೆಂಗಳೂರು ಇದರ ಸಂಚಾಲಕರಾಗಿಯೂ ಸಹ ಇವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಪರಿಚಯವನ್ನ ಮುಗಿಸ್ತೇನೆ. ಧನ್ಯವಾದಗಳು ಸರ್.
ಉದ್ಘಾಟಕರಾದ ಶ್ರೀ ಶ್ರೀಪಾದ್ ಹೆಗಡೆ ಸರ್ ಅವರ ಪರಿಚಯವನ್ನು ಮಾಡಿದಂತಹ Shri K K Ganapati sir ಇವರಿಗೆ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಮುಖ್ಯ ಹಂತ, ಕಾರ್ಯಕ್ರಮದ ಉದ್ಘಾಟನೆ. ನಾನು ವೇದಿಕೆಯ ಮೇಲಿರುವಂತಹ ಗಣ್ಯರಲ್ಲಿ ದೀಪವನ್ನ ಬೆಳಗಿಸಿ ಈ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಇದೀಗ ವೇದಘೋಷ ಶ್ರೀ ಜಗದೀಶ್ ಭಟ್ ಬುರುಡೆ ಹಾಗೂ ಶ್ರೀ ರಾಘವೇಂದ್ರ ಗಾಯತ್ರಿ ಇವರಿಂದ ಸೂಚಿಸಬೇಕು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೀದಸಾದನಂ. ಓಂ ಮಹಾಗಣಾಧಿಪತಯೇ ನಮಃ. ಓಂ ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮಮಿತ್ಯವತ್ ಶ್ರೀವಾಗ್ದೇವ್ಯೈ ನಮಃ. ಓಂ ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿಃ.
ಹಾಗೂ ವೇದಿಕೆಯ ಮೇಲಿರುವಂತಹ ಗಣ್ಯರಿಗೆ ನಾನು ಅಭಿವಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಎಂಬ ವಿಷಯದ ಕುರಿತು ಉಪನ್ಯಾಸವನ್ನು ನೀಡಲಿರುವಂತಹ ಶ್ರೀಮತಿ ತೇಜಸ್ವಿನಿ ಹೆಗಡೆ ಮೇಡಮ್ ಇವರಿಗೆ ಇದೀಗ ಸನ್ಮಾನ. ಗೀತಾ ಸಭಾಹಿತ್ ಮೇಡಮ್ ಅವರು ಶ್ರೀಮತಿ ತೇಜಸ್ವಿನಿ ಹೆಗಡೆ ಮೇಡಮ್ ಅವರಿಗೆ ಸನ್ಮಾನವನ್ನ ನಡೆಸಿಕೊಡಬೇಕೆಂದು ಕೇಳಿಕೊಳ್ತಾ ಇದ್ದೇನೆ. ಅದಕ್ಕ ಅದಕ್ಕೆ ಉದಾಹರಣೆ ಅಂದ್ರೆ ತೇಜಸ್ವಿನಿ ಮೇಡಮ್ ಅವರು. ಅದಕ್ಕಾಗಿ ನಾವು ಅವರಿಗೆ ಸನ್ಮಾನವನ್ನ ಸ್ವೀಕರಿಸಿದಂತಹ ಶ್ರೀಮತಿ ತೇಜಸ್ವಿನಿ ಮೇಡಮ್ ಅವರು ಹಾಗೂ ಸನ್ಮಾನವನ್ನ ಮಾಡಿದಂತಹ ಡಾಕ್ಟರ್ ಶ್ರೀಪಾದ್ ಹೆಗಡೆ ಸರ್ ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಎಲ್ಲ ಸಭಾಸದರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
You are determined to learn, no one can stop you. If you want to, ಈಗ ಈ ಮಾತು ಬರೇ ತೇಜಸ್ವಿನಿಗೆ ಅಷ್ಟೇ ಇಲ್ಲ, ನಾನು ಹೇಳೋದಾದ್ರೆ if you are not willing to do anything, nothing will happen. If you want to do something, no one will stop. ಅದಕ್ಕೆ ವಿಶ್ವೇಶ್ವರ ಗಾಯತ್ರಿ ಗಾಯತ್ರಿ ಬಳಗದವರು ಸಹಿತ ಅದಕ್ಕೆ ಕಾರಣ. ಇಲ್ಲ ಅಲ್ಲಿ ಮಾಡ್ತಿದ್ರು ಮೆಜೆಸ್ಟಿಕ್ ಹತ್ರ, ನಾವು ಅಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದು ನಮ್ಗೆ ಜ್ಞಾಪಕ ಇದೆ. ಅಲ್ಲೇನೋ ಅವ್ರೇನೋ ಆಗಲ್ಲ ಏನೋ ಅಂತಂದ್ರೆ ಅದೇ ಬೇರೆ ಜಾಗ ಇದೆ ನೋಡಿ. ಇದು ವೇ ಆಫ್ ಥಿಂಕಿಂಗ್. ಅದಕ್ಕೆ ನಾವು ಕಾರ್ಯಕ್ರಮ ಮಾಡಲೇಬೇಕು. ಅದೊಂದು ಹಠ. ನಾನು ಹೇಳೋದಾದ್ರೆ ಈ ಹಠ ಇದ್ರೆ ಮನುಷ್ಯನ ಯಾವುದನ್ನು ಸಾಧಿಸ್ತಾನೆ ಅನ್ನೋದಕ್ಕೆ ನಮ್ಮ ವಿಶ್ವೇಶ್ವರ ಗಾಯತ್ರಿಯವರು, ತೇಜಸ್ವಿನಿಯವರು ಅಥವಾ ಹರಿಗಾರ್, ನಮ್ಗೆ ಇವ್ರಿಗೆ ಹೀಗೆ ಜಿ ಎನ್ ಭಟ್ರು ಅಂತೆಲ್ಲ ಹೇಳೋ ಅಭ್ಯಾಸ ಇಲ್ಲ. ನಾವು ಹೇಳೋದು ಹರಿಗಾರ್ ಗೋಪಾಲಕೃಷ್ಣ ಭಟ್ರು ಅಂತಾನೆ. ಅವ್ರ ಅಪ್ಪನ ಭಟ್ರು, ನಾಟ್ ಭಟ್ರು ಹರಿಗಾರು ಅಂತಾನೆ ನಾವು ಹೇಳೋದು. ಯಾಕೆ ನಾವು ಹರಿಗಾರ ಮೂಲ ಬಂದಾಗ ನಮ್ಗೆ ಅದ್ರ ಕಲ್ಪನೆ ಬರ್ತದೆ. ಹಾಗಾಗಿ ಯಾಕೆ ನಮ್ಮ ಮೂಲ ಊರಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ಅವ್ರ ಊರಿರುವಂಥದ್ದು. ನನಗೆ ಇವತ್ತು ಸಂತೋಷ ಆಗಿದೆ ಅಂತ ಕೇಳಿದ್ರೆ, ನಿಮ್ಮೆಲ್ಲ ಹಿರಿಯರ ಸಮ್ಮುಖದಲ್ಲಿ ನನಗೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ತೇಜಸ್ವಿನಿ ಅವರನ್ನ ಸನ್ಮಾನ ಮಾಡಲಿಕ್ಕೆ, ಅದು ವೇದಿಕೆಯಲ್ಲಿ ಹಿರಿಯರಾದಂತಹ ಡಾಕ್ಟರ್ ಗೋಪಾಲಕೃಷ್ಣ ಭಟ್ರಂತವರು ವಿದ್ವಾಂಸರು ಕುಳಿತಾಗ ಅವರೊಟ್ಟಿಗೆ ಕೂತ್ನಲ್ಲ, ಇವತ್ತಿನ ಬೆಳಗು ನನಗೆ ಒಳ್ಳೆಯದಾಗಿ ಆರಂಭ ಆಯಿತು ಅಂತ ನಾನು ಭಾವಿಸ್ತೇನೆ.
ನಾವು ಜೀವನದಲ್ಲಿ ಸುಮ್ಮನೆ ಕೂತ್ಕೊಂಡ್ರೆ ನಾವು ಏನನ್ನೂ ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಜೀವನದಲ್ಲಿ ಯಾವಾಗ್ಲೂ ಕೂಡ ಮುಂದೆ ಸಾಗ್ತಾನೆ ಇರಬೇಕು. ಅದಕ್ಕಾಗಿ ನಾವು ನಮ್ಮ ಜೀವನದಲ್ಲಿ ಯಾವುದ ಪ್ರತಿ ಕ್ಷಣವೂ ಕೂಡ ಒಂದು ಕೆಲಸದಲ್ಲಿ ತೊಡಗಿಕೊಂಡು ಸಾಧನೆಯತ್ತ ಸಾಗಬೇಕು ಎಂದು ನಮಗೆ ಸಂದೇಶವನ್ನು ಕೊಟ್ಟಂತಹ ಡಾಕ್ಟರ್ ಶ್ರೀಪಾದ್ ಹೆಗಡೆ ಸರ್ ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಸಭಾಸದರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇದೀಗ ಅವರಿಗೆ ಗೌರವ ಸಮರ್ಪಣೆ. ನಾನು ಶ್ರೀ ವಿಜಯ್ ಗಾಯತ್ರಿ ಸರ್ ಅವರಿಗೆ ಅವರಲ್ಲಿ ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ.
ಜಗದೀಶ್ ಒಂದು ತೆಕ್ಕಡ್ರೆ
ಕಲೆಯ ಅಂಗವೇ. ಹೇಗೆ ನಾವು ನೃತ್ಯ ಸಂಗೀತವನ್ನೆಲ್ಲ ನೋಡಿ ಕೇಳಿ ಆಸ್ವಾದಿಸುತ್ತೇವೆಯೋ ಹಾಗೆಯೇ ಅಕ್ಷರ ರೂಪದಲ್ಲಿರುವ ಭಾವಾಭಿವ್ಯಕ್ತಿಯನ್ನು, ವಿಚಾರಗಳನ್ನೆಲ್ಲ ಓದಿ ಆನಂದಿಸುತ್ತೇವೆ. ನನ್ನ ಪ್ರಕಾರ ಸಾಹಿತ್ಯವೆಂದರೆ ಈ ಮೇಲಿನ ಎಲ್ಲವನ್ನು ಒಳಗೊಳ್ಳುತ್ತಲೇ ವರ್ತಮಾನ ಪ್ರಪಂಚದ ಒಂದು ದಾಖಲೀಕರಣ. ತನ್ನ ತನ್ನೊಳಗೆ ತನ್ನೊಳಗೆ ಇದ್ದದ್ದನ್ನು ನಿವೇದಿಸಿಕೊಂಡು ಅದನ್ನು ಸಾರ್ವತ್ರಿಕಗೊಳಿಸಲಿಕ್ಕಾಗಿ ಇರುವ ಒಂದು ಪ್ರಮುಖ ಸಾಧನ. ಅಂದ್ರೆ ಹಿಂದೆ ಹೀಗಿತ್ತು, ಮುಂದೆ ಹೀಗಾಗಬೇಕು ಅಥವಾ ಹೀಗಾಗಬಹುದು ಎಂದು ಹೇಳ್ತಲೇ ಈಗ ವಸ್ತುತ ಏನ್ ನಡೀತಾ ಇದೆ, ಏನ್ ಆಗ್ಬೇಕಾಗಿದೆ, ಏನ್ ನಾವು ಅನುಭವಿಸ್ತಾ ಇದ್ದೀವಿ ಅಥವಾ ಅನುಭವಿಸ್ತಾ ಇದ್ದೀವಿ, ಇದೆಲ್ಲವನ್ನು ಒಂದು ದಾಖಲೆಗೊಳಿಸಿದಾಗ ಅದು ಮುಂದೆಯೂ ಹೋಗತ್ತೆ, ಮುಂದಿನ ಪೀಳಿಗೆಗೂ ಹೋಗತ್ತೆ. ಅದಕ್ಕಾಗಿರುವ ಒಂದು ಅದ್ಭುತವಾದ ಸಾಧನ ಸಾಹಿತ್ಯ. ಅಲ್ಲದೆ ಯಾವುದೇ ತಾರ್ಕಿಕ ಅಂತ್ಯ ಕಾಣದೆ ಸುಮ್ಮನೆ ತನ್ನ ಸುಖಕ್ಕಾಗಿ ಒಂದಿಷ್ಟನ್ನು ಹೇಳಿಕೊಳ್ಳುತ್ತಾ ಹೋಗಿ ಹಗುರಾಗಲು ಇರುವ ಅಪೂರ್ವದಾನಿಯೂ ಹೌದು. ಹೀಗೆ ಆಗ್ಬೇಕು ಎಂದು ಸಂತೋಷ ಕೊಡಬೇಕು ಅನ್ನೋದೇ ಸಾಹಿತ್ಯ ಉದ್ದೇಶ ಆಗ್ಬೇಕಾದ್ದಿಲ್ಲ, ಅದಿದ್ರೆ ಒಳ್ಳೇದೇ. ತನ್ನೊಳಗಿನ ಅನಿಸಿಕೆಯನ್ನು ಹರವಿ ಹೋಗ್ತಾ ಇರೋದು, ಹಗುರಾಗೋದು ಕೂಡ ಸಾಹಿತ್ಯದ ಒಂದು ಉದ್ದೇಶವಾಗಿರುತ್ತೆ. ಈ ಒಂದು ಅದ್ಭುತ ಮಾರ್ಗವನ್ನು, ಗುರಿಯನ್ನು, ಸಾಧನವನ್ನು ಹಿಡಿದು ಅನೇಕರು.
ಅವಳೊಂದು ಹೆಣ್ಣು ಸೃಷ್ಟಿಗವಳೇ ಕಣ್ಣು, ತಿದ್ದುವಳು ಸಂಸಾರದ ಹುಣ್ಣು, ನೀಗುವಳು ಹೊಟ್ಟೆಯ ಹಸಿವನು, ಗರ್ಭದಲ್ಲಿಟ್ಟು ಕಾಯುವಳು ವಂಶದ ಕುಡಿಗಳನ್ನು, ಮರೆಯದಿರಿ ನಿಮ್ಮ ಜನ್ಮದಾತೆಯು ಒಂದು ಹೆಣ್ಣು. ಸಾಹಿತ್ಯ ರಚನೆಯಲ್ಲೂ ಹೆಣ್ಣು ಮುಂದು. A woman is like a tea bag, you can't tell how strong she is. ಆಹಾ, ಎಂತ ಉಪನ್ಯಾಸ! ಸಾಹಿತ್ಯ ಕ್ಷೇತ್ರದಲ್ಲಿ ಸ್ತ್ರೀಯರು ಮಾಡಿದಂತಹ ಸಾಧನೆಗಳು ಮತ್ತು ಅಂದಿನ ಕಾಲದಲ್ಲಿ ಸ್ತ್ರೀಯರು ಎದುರಿಸಿದಂತಹ ಸಮಸ್ಯೆಗಳು ಮತ್ತು ಇಂದು ಪ್ರಕಟವಾದಂತಹ ನಮ್ಮ ಈ ಸ್ತ್ರೀ ಸಾಹಿತ್ಯದಲ್ಲಿ ಹೇಗೆ ಹೇಗೆ ನಮ್ಮ ನಿತ್ಯ ಜೀವನದಲ್ಲಿ ಹೇಗೆ ಪ್ರಭಾವ ಬೀರಿದ್ದಾರೆ ಎಂಬುದನ್ನ ನಮಗೆ ಅಚ್ಚುಕಟ್ಟಾಗಿ ತಿಳಿಸಿಕೊಟ್ಟಂತಹ ಶ್ರೀಮತಿ ತೇಜಸ್ವಿನಿ ಹೆಗಡೆ ಮೇಡಮ್ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಇದೀಗ ಗೀತಗಾಯನ ಶ್ರೀ ನರಹರಿ ದೀಕ್ಷಿತ್ ಸರ್ ಅವರ ಸೃಜನ ಸಂಗೀತ ಶಾಲೆಯ ವಿದ್ಯಾರ್ಥಿಗಳಿಂದ. ಶ್ರೀ ನರಹರಿ ದೀಕ್ಷಿತ್ ಸರ್ ಅವರ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಸಕಲ ಜೀವಿಗಳಲ್ಲಿ ಬಲು ದೊಡ್ಡದು ಮಾನವ ಜನ್ಮ. ಸಕಲ ಜೀವಿಗಳಲ್ಲಿ ಬಲು ದೊಡ್ಡದು ಮಾನವ ಜನ್ಮ. ಮಾನವನಾದವನು ಅರಿತಿರಲೇಬೇಕು ಪುನರ್ಜನ್ಮ. ಪುನರ್ಜನ್ಮದ ಬಗ್ಗೆ ಪ್ರವಚನ ನೀಡಲಿದ್ದಾರೆ ಜಿ ಎನ್ ಭಟ್ ಹರಿಗಾರರು. ಪುನರ್ಜನ್ಮದ ಬಗ್ಗೆ ತಿಳಿಯಲಿರುವ ಸಭಾಸದರಾದ ನಾವೇ ಧನ್ಯರು. ಇದೀಗ G N Bhat Harigar sir ಅವರ ಪರಿಚಯವನ್ನ ಮಾಡಿಕೊಡಬೇಕೆಂದು ನಾನು ಶ್ರೀ ಚಿಂತಾಮಣಿ ಸಭಾಹಿತ್ ಸರ್ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಅಲ್ಲಿ ಬದುಕು ಪುನರ್ಜನ್ಮದ ಬಗ್ಗೆ ಏನಿದೆ ಅಂತ ಹೇಳೋದನ್ನು ಬರೆದಿದ್ದಾರೆ. ನಾನು ಇದರೊಳಗೆ ಹುಡುಕಿದೆ, ಈ ಪುಸ್ತಕಕ್ಕೆ ಸಂಬಂಧಪಟ್ಟು ನೋಡಿದೆ ನಾನು. ಇದು ಮೆನಿ ಲೈಫ್ಸ್ ಮೆನಿ ಮಾಸ್ಟರ್. ನೀವು ದಯವಿಟ್ಟು ಗೂಗಲಿಗೆ ಹೋಗಿ ಮನೆಗೆ ಹೋಗ್ಕೊಂಡು ಅದರೊಳಗೆ doctor Brian Weiss, B R I A N W E I S S, doctor Brian Weiss, ಇವರ ಪ್ರಸಿದ್ಧ ಆರು ಪುಸ್ತಕ ಇದೆ ನೋಡಿ. ಇದರೊಳಗೆ ಒಂದಿದೆ, ಹದಿನೈದು ಲಕ್ಷ ಪ್ರತಿ ಮಾರಾಟ ಆಗಿರೋದು. ಇನ್ನೂ ಒಂದಿದೆ. ನಾನು ಹೀಗೆ ಹೇಳ್ತಾ ಇದ್ದೆ, ನನ್ನ ಮಕ್ಕಳಿಗೆ ಕುತೂಹಲ, ಇವರು ತರಿಸ್ಬಿಟ್ಟಿದ್ರು ಪುಸ್ತಕ. ಇನ್ನು ಎರಡು ಪುಸ್ತಕ ಅಂತ ಎರಡು ಎರಡು ಮೂರು ವರ್ಷದ ಹಿಂದೆ, ಮೂರು ವರ್ಷದ ಹಿಂದೆ ನಾನು ಓದಿ ಇದನ್ನು ಬಿಟ್ಟಿದ್ದೆ, ಅಂದ್ರೆ ಇಟ್ಟಿದ್ದೆ. ನಾನೀಗ ಉಪನಿಷತ್ತಿನ ಬಗ್ಗೆ ಮತ್ತೆ ಅಧ್ಯಯನ ಮಾಡುವ ಹೊತ್ತಿಗೆ ಅದರೊಳಗೆ ಒಂದಷ್ಟು ಪುನರ್ಜನ್ಮದ ಬಂದು ಇದು ನೆನಪಾಯಿತು. ನನ್ನ ಎರಡನೇ ಮಗಳು ಪಯಸ್ವಿನಿಯ ಮನೆಯಲ್ಲಿತ್ತು, ನನಗೆ ಇದು ತರಿಸ್ಕೊಡು ಮಾರಾಯ್ತಿ ಅಂತಂದು. ಇದು ಮೂ ಎರಡು ಪುಸ್ತಕ ಈ ಹದಿನೈದು ದಿವಸದಿಂದ ಓದಿ ಮಾರ್ಕ್ ಮಾಡಿದ್ದೇನೆ ಎಲ್ಲ ಪೂರ್ತಿಯಾಗಿ. ವಿಶ್ವೇಶ್ವರ ಗಾಯತ್ರಿ ಅವರಿಗೆ ಪುನರ್ಜನ್ಮದ್ದು ಅಂತ ಹೇಳೋ ಹೊತ್ತಿಗೆ ಪೂರ್ಣವಾಗಿ ನಾನು ಒಂದು ಹಂತದ ಎರಡು ಕಡೆಯ ಅಧ್ಯಯನವನ್ನು ಮುಗಿಸಿದೆ. ಆದರೆ ಅದನ್ನೊಂದು ಪುಸ್ತಕ ಬರೀಬೇಕು ಅಂತ ತುಂಬಾ ಅದಮ್ಯ ಭಾವ ಇತ್ತು. ಇವತ್ತಿನ ಈ ಒಂದು ಪ್ರವಚನ ಏನಿದೆ, ಇದರ ನಂತರ ಒಂದು ಆರು ತಿಂಗಳಲ್ಲಿ ಆ ಪುಸ್ತಕ ಬರ್ಬೋದು. ಯಾಕೆ ಅಂತಂದ್ರೆ ಈಗ ಎರಡೆರಡು ಮೂರು ಪುಸ್ತಕ ದೊಡ್ಡ ದೊಡ್ಡ ನನ್ನ ಪಿ ಎಚ್ ಡಿ ಇದು ಅದರಿದ್ದು ಎಲ್ಲ ಈಗ ಅರ್ಧದಲ್ಲಿದೆ. ಹಲವು ಆ ಎಂಟು ಪುಸ್ತಕ ಈಗ ಪ್ರಕಟಣೆಯಲ್ಲಿದೆ. ನನ್ನ ವಿದ್ಯಾರ್ಥಿ ಪಿ ಎಚ್ ಡಿ ವಿದ್ಯಾರ್ಥಿಗಳದ್ದು ಎರಡು ಮೂರು ಪ್ರಕಟಣೆ ಇದು. ನಾಳೆ ಸೆಮಿನಾರ್ ಇದೆ ಜೂನ್ನಲ್ಲಿ ಶಿರ್ಸಿಯಲ್ಲಿ. ಆಗ ಆ ಒತ್ತಡದಲ್ಲಿ ಇರೋದ್ರಿಂದ ಬಹುಶಃ ಜುಲೈ ಆಗಸ್ಟ್ ಅಲ್ಲಿ ಬರೀಲಿಕ್ಕೆ ಶುರು ಮಾಡ್ತೇನೆ. ಒಮ್ಮೆ ನಾನು ಬರೀಲಿಕ್ಕೆ ಶುರು ಮಾಡಿಬಿಟ್ರೆ ಒಂದು ತಿಂಗಳಲ್ಲಿ ಮುಗಿಸ್ಬಿಡ್ತೇನೆ ಅದನ್ನು. ಅದಕ್ಕಾಗಿ ಅದು ಪೂರ್ತಿ ಅದಕ್ಕೆ ಸಾಧಾರವಾಗಿಯೇ ಬರೀತಾರೆ ಅದು ಪೂರ್ತಿಯಾಗಿ. ನಿಮಗೆ ಡಿಸೆಂಬರ್ ಹೊತ್ತು ಅಥವಾ ಜನವರಿಗೆ ಪುಸ್ತಕ ಸಿಗಬಹುದು.
ಕಾರ್ಯಕ್ರಮದ ಪ್ರಾರಂಭದಿಂದ ಇಲ್ಲಿವರೆಗೆ ನಮ್ಮಂಗೆ ನಮ್ಮ ಮನಸ್ಸಿಗೆ ಇಂಪಾಗುವಂತೆ ಹಾಡಿದಂತಹ ಎಲ್ಲರಿಗೂ ಸಹ ವೈಯಕ್ತಿಕವಾಗಿ ಮತ್ತೆ ಸಂಘಟಕರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಇದೀಗ ಯಾರಿಗಾದ್ರೂ ಏನಾದ್ರೂ ಪ್ರಶ್ನೆ ಕೇಳೋದಿದ್ರೆ ಎರಡು ಮೂರು ಪ್ರಶ್ನೆಗೆ ಮಾತ್ರ ಅವಕಾಶ, ಸಮಯದ ಅಭಾವ ಇರೋದ್ರಿಂದ.
ಕುಟುಂಬದವರು ಯಾವ್ದಾದ್ರು ಸಹಿತ ಸಾಯುವ ಸಾಯ್ಲಿಕ್ಕಾಗಿರುವಂತ ವ್ಯಕ್ತಿಗಳು ಹೆಚ್ಚಿಗೆ ಸಾಯ್ತಾರೆ ಅಂತ ಹೇಳ್ತಾ ಇದ್ದನ್ನ ಕೇಳಿದ್ದೇನೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನನ್ನ
ಸತ್ ಸತ್ತವರ ದಿನಗಳು ಬಂದಂತ ಸಂದರ್ಭದಲ್ಲಿ ಅನಾರೋಗ್ಯ ಪೀಡಿತರು ಅದಕ್ಕೂ ಒಂದು ಹದಿನೈದು ದಿನಗಳ ಮೊದಲು ಅಥವಾ ನಂತರ ಮತ್ತೆ ಸಾಯಿತಾರೆ ಎನ್ನುವುದನ್ನ ನಾನು ಹೇಳಿದ್ದೇನೆ, ಕೇಳಿದ್ದೇನೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದರ ಬಗ್ಗೆ ನನಗೆ ಆ ಅಧ್ಯಯನದಲ್ಲಿ ಏನೂ ಸಿಗ್ಲಿಲ್ಲ, ಅಧ್ಯಯನದಲ್ಲಿ ಸಿಗ್ಲಿಲ್ಲ. ಆದ್ರೆ ಅದರಿಂದ ಏನೋ ವಿಚಿತ್ರವಾದ ಒಂದು ನಂಬಿಕೆ ಒಂದಿರ್ತದೆ. ಇನ್ನೊಂದು, ಕೆಲವು ಘಟನೆಗಳು ಸತ್ಯ ಆಗಿರ್ಬೋದು. ಈಗ ಉದಾಹರಣೆಗೆ ಗಂಡ ಹೆಂಡತಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸತ್ತು ಹೋಗೋದು ಕಾಣ್ತದೆ ನಮಗೆ. ಹಾಗೆ ಇನ್ಯಾರದ್ದೋ ಸತ್ತು ಬಿಟ್ರೆ ಇನ್ಯಾರೋ ಮತ್ತೊಬ್ಬ ಆ ಜೈಲಲ್ಲಿ ಸತ್ತು ಹೋದ್ಲು, ಇಪ್ಪತ್ತೈದು ಜನ ಆತ್ಮಹತ್ಯೆ ಮಾಡ್ಕೊಂಡ್ರು. ಅಂದ್ರೆ ಮಾನಸಿಕ ದೌರ್ಬಲ್ಯವು ಹೇಗೆ ಬರ್ತದೆ ಅಥವಾ ಹೇಗೆ ಅಂಟಿದೆ, ಅದು ಅವರ ಹಿಂದಿನ ಸಂಬಂಧವೋ ಈಗಿನ ಉದ್ವೇಗದ್ದೋ ಅವರ ಪಾಪವೋ ಹೇಳಿ ಗೊತ್ತಾಗೋದಿಲ್ಲ. ಎಲ್ಲ ಯಾವ್ದಾದ್ರು ಇದ್ದಿರ್ಬೋದು ಒಂದೆರಡು ಘಟನೆ. ಹಾಗೆ ಇದು ಕೂಡ ಸತ್ತವರ ದಿವಸದ್ದು ಅದಕ್ಕೆ ಸಂಬಂಧಪಟ್ಟು ಅಂದ್ರೆ ಅವ್ರ ಮನಸ್ಸಿನಲ್ಲಿ ಏನೋ ತಾಕಲಾಟಗಳೆಲ್ಲ ಇದ್ದುಕೊಂಡು ಮಾಡ್ಕೊಂಡು
ಸತ್ತು ಹೋಗಿರ್ತಾರೆ, ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ, ಅವರು ಆಮೇಲೆ ಭೂತ ಆಗಿ ಪ್ರೇತ ಆಗಿ ಬಂದ್ಕೊಂಡು ಕಾಡ್ತಾರೆ, ಈ ತರ ಎಲ್ಲ ಕೆಲವ್ರು ಹೇಳ ಹೇಳೋರಿದ್ದಾರೆ. ಅದು ನಿಜಾನ ಸುಳ್ಳ?
ಭೂತಕ್ಕೂ ಪ್ರೇತಕ್ಕೂ ಸಂಬಂಧ ಇಲ್ಲ, ಆಯ್ತಾ? ಒಂದು ಜೀವ ಇನ್ನೊಂದು ಜೀವದ ಮೇಲೆ ಆರೋಪ ಮಾಡಿ ಬಂದಿದ್ರ ಬಗ್ಗೆ ಎಲ್ಲ ಪ್ರೂಫ್ ಇದೆ. ಆದರೆ ಒಂದು ಹತ್ತು ಪ್ರಕರಣ ಇಂಥದ್ದಿದ್ರೆ ಅದರೊಳಗೆ ಸತ್ಯ ಆಗೋದು ಎರಡು ಮಾತ್ರ, ಎಲ್ಲವೂ ಅದಲ್ಲ. ಈ ಸಂಧಿ ಇರ್ಬೋದು, ಇನ್ನೊಂದು ಬೇರೆದು, ಮತ್ತೊಂದು ಬೇರೆ ಬೇರೆ ದೈಹಿಕವಾದದ್ದೆಲ್ಲ ಇರ್ಬೋದು. ಹಾಗಾಗಿ ಹಾಗೆ ಹೇಳಲಿಕ್ಕೆ ಬರುವುದೇ ಇಲ್ಲ. ಆದರೆ ಇದನ್ನ ಯಾರೇ ಆಗಲಿ ಇಬ್ಬರು ಮಾತ್ರ ಹೇಳ್ಬೋದು. ಒಂದು ಜ್ಯೋತಿಷ್ಯ ಗೊತ್ತಿದ್ದವರು, ಅವರಿಗೆ ವಿದ್ವಾಂಸರು ಆಗಿದ್ದವರು, ಅದು ಪ್ರೇತವೋ ಪಿಶಾಚಿಯೋ ಹೇಳಲಿಕ್ಕೆ ಬರ್ತದೆ, ಇದೆ ಶಾಸ್ತ್ರದಲ್ಲಿ. ಆದರೆ ಎಂಥ ಜ್ಯೋತಿಷಿಗಳು ನಾನು ಅದೇ ಹೇಳಬೇಕಾಗ್ತದೆ. ಇನ್ನೊಂದು ವೈದ್ಯರು ಖಂಡಿತ ಹೇಳ್ತಾರೆ ಇದು ಏನು ಅಂತ. ಅವರಿಗೆ ನಂಬಿಕೆ ಇರುವುದಿಲ್ಲ, ಬಟ್ ಈ ರಿಗ್ರೆಷನ್ ಥಿಯರಿ ಎಲ್ಲ ಒಪ್ಪುವ ವೈದ್ಯರಿದ್ದಾರಲ್ಲ, ಪಾಶ್ಚಾತ್ಯರಲ್ಲಿ ಕನಿಷ್ಠ ಇಪ್ಪತ್ತೈದು ನನ್ನ ಹತ್ರನೇ ಹೆಸರುಂಟು, ಈ ಥರ ಸೈಕ್ಯಾಟ್ರಿಸ್ಟು ಇದನ್ನು ನಂಬಿ ಅಧ್ಯಯನ ಮಾಡಿ ಪುಸ್ತಕ ಬರೆದವರು ಇದ್ದಾರೆ ಈಗ ನಲವತ್ತು ವರ್ಷದಲ್ಲಿ. ನೋಡಿ, ಈ ಇವರಿದ್ದು ಹೇಳಿದೆ ನಾನು, ಎಪ್ಪತ್ತ ಎಂಬತ್ತರವರೆಗಿನ ಇವರಿದ್ದು ನಮ್ಮ ಬದುಕಲಿ ಕಲೆಯಲ್ಲಿ ಇದ್ದಾರೆ.
Karma brings us ever back to the rebirth, binds us to the wheel of births and deaths. ಇಷ್ಟು ಹೊತ್ತು ನಮ್ಮೊಟ್ಟಿಗಿದ್ದು ನಮ್ಗೆ ಪುನರ್ಜನ್ಮ ಅನ್ನುವಂಥ ವಿಷಯದ ಬಗ್ಗೆ ಅಪಾರವಾದ ಜ್ಞಾನವನ್ನ ನೀಡಿ ನಮ್ಮೆಲ್ಲರ ಸಮಸ್ಯೆಗಳನ್ನ ಬಗೆಹರಿಸಿದಂತಹ Shri G N Bhat Harigar sir ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಎಲ್ಲ ಸಂಘಟಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮತ್ತು ಭಾಗವಹಿಸಿದಂತಹ ಎಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ದರ್ಪಣ ಹಿಡಿದು ಹುಡುಕಿದರೂ ಸಿಗದು ಇಂತಹ ಜೋಡಿಗಳು. ಸಮಾಜ ಗುರುತಿಸಬೇಕು ಇಂತಹ ತೆರೆಮರೆಯಲ್ಲಿನ ವ್ಯಕ್ತಿಗಳನ್ನು. ಈಗ ಕಾರ್ಯಕ್ರಮದ ಕೊನೆಯ ಹಂತ ವಂದನಾರ್ಪಣೆ ಶ್ರೀ ವಿಜಿ ಗಾಯತ್ರಿ ಸರ್ ಅವರಿಂದ.